ಪಾದಪಂಕಜಂ. ದಯವಿಟ್ಟು ಮಾಂಗಲ್ಯ ಕರೆಕ್ಟ್ ಹೇಳ್ಕೊಳ್ರಪ್ಪ. ಮದುಮಕ್ಕಳು ರೆಡಿ ಇದ್ದೀರಪ್ಪ? ಹಾ, ರೆಡಿ ಅದಿರ ಅಂದ್ರೆ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಸಂಜೀವ ಶರದಶ್ಯತಂ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣಂ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು, ಅಲ್ಲೇ ಕೂತ್ಕೋಬೇಕು. ಇನ್ನು ಸಾಕಷ್ಟು ಕಾರ್ಯಕ್ರಮಗಳಿವೆ, ಪೂಜ್ಯರ ಆಶೀರ್ವಚನ ಇದೆ. ಆ ನಂತರ ಅಕ್ಕಿ ಕಾಳು ಹಾಕೋದಕ್ಕೆ
ಇಂದಿನ ಶ್ರೀ ಅನಂತ್ ರಾಮಣ್ಣ ಚಿತ್ರಕಾರ ಅವರು ಯುವ ಉದ್ಯಮಿಗಳು ಹಾಗೂ ಸಮಾಜ ಸೇವಕರು. ಅವರನ್ನ ಗುರುತಿಸಿ ನಮ್ಮ ವೀರಭದ್ರೇಶ್ವರ ಸೇವಾ ಸಮಿತಿಯವರು ವೀರಭದ್ರೇಶ್ವರ ಪ್ರತಿಷ್ಠಾನ ಪುರಸ್ಕಾರವನ್ನ ಈಗ ಪರಮ ಪೂಜ್ಯರ ಅಮೃತ ಹಸ್ತದಿಂದ ಅದನ್ನ ವಿತರಿಸಲಿದ್ದಾರೆ. ಈ ಭಿನ್ನವತ್ತಳೆಯ ಪಟ್ಟಣವನ್ನ ಶ್ರೀಮತಿ ವಿಜಯಲಕ್ಷ್ಮಿ ಲಿಂಬಿಕಾಯಿ ಅವರು ಬಂದು ಪಠಣವನ್ನ ಮಾಡಬೇಕು ಅಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಇಟ್ಟು ಶಾಂತತೆಯನ್ನ ಕಾಪಾಡಬೇಕು, ಮತ್ತೆ ಎಲ್ಲರೂ ಎಲ್ಲೆಲ್ಲಿ ನಿಂತೀರಿ ಅಲ್ಲಲ್ಲಿ ಕುಂತ್ಕೋಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಮುಗಿತೈತಿ. ಇಲ್ಲಿ ನೋಡು, ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಪೂಜ್ಯರಿದ್ದಾರೆ, ಅವರ ಮಾತುಗಳನ್ನು ಕೇಳಬೇಕಾಗಿದೆ. ನಮ್ಮ ಕ್ಷೇತ್ರದ ಅವರು ಒಬ್ಬ ಸಂಸತ್ ಸದಸ್ಯರು, ಹಲವಾರು ಸಮಸ್ಯೆಗಳಿವೆ, ಅದರ ಬಗ್ಗೆ ಮಾತನಾಡ್ತಾರೆ. ದಯವಿಟ್ಟು ಶಾಂತತೆಯನ್ನು ಕಾಪಾಡಿಕೊಡ್ರಿ. ಇದು ಎಷ್ಟು ಅಚ್ಚುಕಟ್ಟಾಗಿ ಇಲ್ಲಿವರೆಗೆ ಕಾರ್ಯಕ್ರಮ ನಡೆದಿದೆ. ಅಕ್ಕಿ ಕಾಳು ಬಿದ್ದರೆ ಮುಗಿಲಿಲ್ಲ, ಅವರಿಗೆ ಉಪದೇಶಗಳನ್ನು ಮಾಡಬೇಕಾಗಿದೆ. ಅವು ತಮಗೂ ಸಹಿತ ಇರ್ತ. ದಯವಿಟ್ಟು ಕೈ ಮುಗಿದು ಕೇಳ್ತೀನಿ, ಇಲ್ಲಿ ಬಲಗಡೆ ಎದ್ದು ನಿಂತವ್ರ ದಯವಿಟ್ಟು ಕೂಡ್ರಿ, ಕೂಡ್ರಿ, ಎಲ್ಲರೂ ಕೂಡ್ರಿ.
ಕಾಯಕವೇ ಕೈಲಾಸ ಎನ್ನುವ ಶರಣರ ನುಡಿಯಂತೆ ಸತ್ಯಶುದ್ಧ ಕಾಯಕವನ್ನೇ ತನ್ನ ಉಸಿರಾಗಿಸಿಕೊಂಡು ಕಾಯಕದಿಂದ ತನ್ನೊಬ್ಬನ ಹೊಟ್ಟೆ ತುಂಬಿದರೆ ಸಾಲದು, ಇನ್ನಿತರರ ಹೊಟ್ಟೆಯೂ ತುಂಬಬೇಕು ಎನ್ನುವ ಮಹದಾಸೆಯನ್ನು ಹೊಂದಿರುವ ಮುಂಡರಗಿ ಪಟ್ಟಣದ ಯುವ ಉದ್ಯಮಿ ಹಾಗೂ ಸಮಾಜ ಸೇವಕ ಶ್ರೀ ಅನಂತ ರಾಮಣ್ಣ ಚಿತ್ರಗಾರ್ ಅವರು ಇಂದಿನ ಯುವಕರಿಗೆ ಆದರ್ಶಪ್ರಾಯರಾಗಿದ್ದಾರೆ. ಬಡ ಕುಟುಂಬದಲ್ಲಿ 1-6-1982ರಂದು ತಂದೆ ರಾಮಣ್ಣ, ತಾಯಿ ಭಾಗ್ಯಮ್ಮ ಇವರ ಉದರದಲ್ಲಿ ಜನಿಸಿದ ಶ್ರೀ ಅನಂತ್ ಚಿತ್ರಗಾರ್ ಅವರು ಸುಮಾರು 20 ವರ್ಷಗಳ ಹಿಂದೆ ಸಣ್ಣ ವೆಲ್ಡಿಂಗ್ ಶಾಪ್ ಆರಂಭಿಸಿದರು. ಕಾಯಕದಲ್ಲಿ ಶ್ರದ್ಧೆ, ನಿಷ್ಠೆ ಹಾಗೂ ಪ್ರಾಮಾಣಿಕತೆಯನ್ನು ಮೈಗೂಡಿಸಿಕೊಂಡು ಎಲ್ಲ ಗ್ರಾಹಕರ ಮೆಚ್ಚುಗೆಗೆ ಪಾತ್ರರಾದರು. ಮುಂದೆ ಭಗವಂತನ ಕೃಪಾಶೀರ್ವಾದದಿಂದ ಶ್ರೀ ವಿಷ್ಣು ಇಂಜಿನಿಯರಿಂಗ್ ವೆಲ್ಡಿಂಗ್ ವರ್ಕ್ಸ್ ಆರಂಭಿಸಿದರು. ಇಂದು ಅದು ಹೆಮ್ಮರವಾಗಿ ಬೆಳೆದಿದ್ದು, ಅನಂತ್ ಅವರು ತಮ್ಮ ಧರ್ಮಪತ್ನಿ ತಾರಾಬಾಯಿ ಅವರ ಹೆಸರಿನಲ್ಲಿ ಶ್ರೀಹರಿ ಎಂಟರ್ಪ್ರೈಸಸ್ ಹಾಗೂ ಹುಬ್ಬಳ್ಳಿಯಲ್ಲಿ ಶ್ರೀ SV laser cuttings work ಎಂಬ ಹೆಸರಿನ ಸಂಸ್ಥೆಯನ್ನು ಆರಂಭಿಸಿದರು. ಇಂದು ಎರಡು ಕಂಪನಿಗಳಲ್ಲಿ ಸುಮಾರು 80 ಕಾರ್ಮಿಕರು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ದುಡಿದಿದ್ದೆಲ್ಲ ತನಗೇ ಇರಲಿ ಎನ್ನುವ ದುರಾಸೆಯಿಂದ ದೂರವಿರುವ ಅನಂತ್ ಅವರು ದುಡಿದಿದ್ದರಲ್ಲಿ ಬಹುಪಾಲನ್ನು ಸಮಾಜ ಸೇವೆಗೆ ಮೀಸಲಿಡುತ್ತಿದ್ದಾರೆ. ಮಠಮಾನ್ಯಗಳಿಗೆ, ಮಂದಿರಗಳಿಗೆ, ಸಂಘ ಸಂಸ್ಥೆಗಳಿಗೆ, ದೀನ ದಲಿತರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡುತ್ತಲಿದ್ದಾರೆ. ಅವರ ಸೇವಾ ಕಾರ್ಯವನ್ನು ಮನಗಂಡು ಶ್ರೀ ವೀರಭದ್ರೇಶ್ವರ ಸೇವಾ ಸಮಿತಿಯು ಶ್ರೀ ಅಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಶಿವಯೋಗಿಗಳು ಹಾಗೂ ಕನಕಗಿರಿಯ ಶ್ರೀ ಸುವರ್ಣಗಿರಿ ಸಂಸ್ಥಾನ ಮಠದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಮಲ್ಲ ಸ್ವಾಮಿ ಮಹಾಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ 2025ನೇ ಸಾಲಿನ ಶ್ರೀ ವೀರಭದ್ರೇಶ್ವರ ಪ್ರತಿಷ್ಠಾನ ಪುರಸ್ಕಾರ.
ಮುದುಕಪ್ಪ ಬಚ್ಚನಹಳ್ಳಿ ನಮ್ಮ ಪಂಚಾಯತಿಯ ಟಿ ಮ್ಯಾಗೇರಿ ಅವರು, KGN Shami ಅನ್ಗವರು, ಮಂಜುನಾಥ್ ಸೀರಿ, BN Yalavatti, Mudukappa Bachanahalli ಅವರು. ವ್ಯವಸ್ಥೆಯಲ್ಲಿ ಊಟಕ್ಕೆ ನೀಡೋದ್ರ ಮೂಲಕ ತಮ್ಮ ಎಲ್ಲಾ ಶಿಸ್ತನ್ನು ಕಾಪಾಡೋದ್ರಲ್ಲಿ ಹೆಚ್ಚು ಹೆಚ್ಚು ಪ್ರಮುಖ ಪಾತ್ರವನ್ನ ಅವರು ವಹಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಅವರು ಸನ್ಮಾನ ತಗೊಳ್ಬೇಕಂತ ಅವರಲ್ಲಿ ಕೇಳ್ಕೊಂತಾ ಇದ್ದೀನಿ. ಮತ್ತು ಪುರಸಭೆಯ ಎಲ್ಲ ಇದರ ಸನ್ಮಾನವನ್ನ ಜರುಗಿಸಲಿದ್ದೇನೆ. ಈ ವರ್ಷವೂ ಜಾತ್ರಾ ಕಮಿಟಿ ಅಂತ ಹೇಳಿ ಮಾಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿಯವರು ಸನ್ಮಾನವನ್ನು ಸ್ವೀಕರಿಸಬೇಕಂತ ಅವರು. ಕಾರ್ಯದರ್ಶಿಗಳಾದಂತಹ ಸಹ ಕಾರ್ಯದರ್ಶಿಗಳಾದಂತಹ ಅಪ್ಪಣ್ಣ ಸನ್ಮಾನವನ್ನು ಸ್ವೀಕರಿಸಬೇಕು.
ನವವಧುವರೆಲ್ಲ ತಮ್ಮ ತಮ್ಮ ಗೂಡಿಗೆ ಹೋಗಿದ್ದಾರೆ. ಅವರಿಗೆ ಇಲ್ಲಿಂದ ಒಂದು ಶುಭಾಶಯ ಕೋರುವ ಗೀತೆಯನ್ನು ಹಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಪೆಂಡಾಲ್ನಲ್ಲಿ ಕುತ್ಕೊಂಡ ಮದುಮಕ್ಕಳಿಗೆ ಶುಭಾಶಯ ಕೋರುವ ಒಂದು ಗೀತೆಯನ್ನು ಪರಮ ಪೂಜ್ಯರ ಎದುರಿಗೆ ತರ್ತಾ ಇದ್ದೀವಿ, ಕೇಳೋಣ. ಸೌಂಡ್ ಸೌಂಡ್. ಶುಭಾಶಯ, ಶುಭಾಶಯ ಮಧುಮಗನಿಗೂ ಮಧುಮಗಳಿಗೂ ಶುಭಾಶಯ. ಹೊಸ ಹರೆಯದ ಹೊಸ ಜೋಡಿಗೆ ಶುಭಾಶಯ. ನಾವೇನ್ ಸಮಾಜ ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ.